ಹಲೋ ಫ್ರೆಂಡ್ಸ್, ನಿಮಗೆಲ್ಲ ಒಂದು ಕಾತುರದಿಂದ ಕಾಯ್ತಿರೋರಿಗೆ ಒಂದು ಒಳ್ಳೆಯ ಸುದ್ದಿ ಏನಪ್ಪ ಅದು ಅಂದರೆ Bigg Boss twelve O T T season ಈಗ ಶುರು ಆಗ್ತಾ ಇದೆ. ಹೌದು ಫ್ರೆಂಡ್ಸ್, ಈಗ ಈ ದಿನದಂದು ನಾಲ್ಕು ಗಂಟೆಗೆ ಕಲರ್ಸ್ ಕನ್ನಡದವರು ಪ್ರೆಸ್ ಮೀಟನ್ನು ಇಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ರಿಗೂ ಕುತೂಹಲ ಕಾಯ್ತಾ ಕಾಡ್ತಾನೇ ಇದೆ, ಏನಪ್ಪ ಇಷ್ಟು ಜಲ್ದಿ ಯಾಕೆ ಬಂತು ಅಂತ ಹೇಳಿ. ಅದು ಯಾಕೆ ಬಂತು, ಏನು ಬಂತು ಅನ್ನೋದನ್ನು ನಾವು ಈ ದಿನ ನಾಲ್ಕು ಗಂಟೆಗೆ ಪ್ರೆಸ್ ಮೀಟಲ್ಲಿ ನೋಡ್ಬೋದಾಗಿದೆ. ಯಾಕಂದರೆ ಏನಾಗುತ್ತೆ ಇಲ್ಲಿ ಅಂತಂದರೆ, ಇಲ್ಲಿ ಟಿ ಆರ್ ಪಿ ತುಂಬಾ ಕಡಿಮೆ ಆಗಿಬಿಟ್ಟಿದೆ ಕಲರ್ಸ್ ಕನ್ನಡದವ್ರಿಗೆ. ಈಗ ಬಿಗ್ ಬಾಸ್ ಬಂದರೆ ಮಾತ್ರ ಅವ್ರಿಗೆ ಒಂಥರ ಟಿ ಆರ್ ಪಿ ಹೆಚ್ಚಾಗುತ್ತೆ. ಹೀಗಾಗಿ ಬೇರೆ ಸೀರಿಯಲ್ಗಳಲ್ಲಿ ಬೇರೆ ಸೀರಿಯಲ್ಸು ಅವು ಅಷ್ಟು ನಡೀತಾ ಇಲ್ಲ. ಹೀಗಾಗಿ ಅವರು Bigg Boss O T T ಸೀಸನ್ನ ಶುರು ಮಾಡಬೇಕು ಮತ್ತು ಕಿಚ್ಚ ಸುದೀಪ್ ಅವರು ಬರ್ತಾರೋ ಇಲ್ವೋ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ಹೀಗಾಗಿ ನೀವು ಇಂದು ಸಂಜೆ ನಾಲ್ಕು ಗಂಟೆಗೆ ನೋಡಲೇಬೇಕಾಗುತ್ತೆ. ಅದರ ಅಪ್ಡೇಟ್ಸ್ ಕೂಡ ನಾನು ಕೊಡ್ತಾ ಹೋಗ್ತೇನೆ ಬಿಗ್ ಬಾಸ್ ರಿಲೇಟೆಡ್. ನಿಮಗೆಲ್ಲ ಈ ಒಂದು ಅಪ್ಡೇಟ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ಮುಂದಿನ ಎಲ್ಲ ಬಿಗ್ ಬಾಸ್ ಅಪ್ಡೇಟ್ಗಳನ್ನು ನಾನು ಈ ಚಾನಲಲ್ಲಿ ಕೊಡ್ತೇನೆ. ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇಲ್ಲಿ ಟಿ ಆರ್ ಪಿಗೋಸ್ಕರ ಈ ರೀತಿಯಾಗಿ ಇವರು ಪ್ರೆಸ್ ಮೀಟ್ನ ಕರೆದಿದ್ದಾರೆ. Thank you.